ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ 3/9/25. ಮುರಳಿ ಮಹಾವಾಕ್ಯಗಳು. मीठे बच्चे, सत्य पंडा आया है तुम्हें सच्ची सच्ची यात्रा सिखलाने। तुम्हारी यात्रा में मुख्य है पवित्रता। याद करो और पवित्र बनो। ಮಧುರ ಮಕ್ಕಳೇ, ಸತ್ಯ ಪಂಡ ಬಂದಿದ್ದಾರೆ ತಮಗೆ ಸತ್ಯ ಸತ್ಯ ಯಾತ್ರೆಯನ್ನು ಮಾಡೋದಕ್ಕಾಗಿ, ಮಾಡಿಸೋದಕ್ಕಾಗಿ. ತಮ್ಮ ಯಾತ್ರೆಯಲ್ಲಿ ಮುಖ್ಯವಾಗಿರುವುದು ಪವಿತ್ರತೆ. ನೆನಪು ಮಾಡಿರಿ, ಪವಿತ್ರರೂ ಆಗಿರಿ. ಜಗತ್ತಿನಲ್ಲಿ ಅನೇಕ ಯಾತ್ರೆಗಳಿವೆ, ಅದರಲ್ಲಿ ಒಂದಾಗಿದೆ ಸತ್ಯಯಾತ್ರ. ಆತ್ಮ ತನ್ನ ಸತೋ ಪ್ರಧಾನವಸ್ಥ, ತನ್ನ ಮೂಲ ಹೈಯರ್ ಕಾನ್ಷಿಯಸ್ಸನ್ನು ತಲುಪುವಂತಹ ಯಾತ್ರ. ಆ ಯಾತ್ರೆಯನ್ನು ಮಾಡಿಸಿ ಸತ್ಯದ ಗುರಿಯನ್ನು ಮುಟ್ಟಿಸುವಂತಹ ಸತ್ಯ ಪಂಡ ಪರಮಾತ್ಮ ಈ ಸೃಷ್ಟಿಯಲ್ಲಿ ಬಂದಿದ್ದಾರೆ ಸತ್ಯ ಸತ್ಯವಾದ ಯಾತ್ರೆಯನ್ನು ಕಲಿಸೋದಕ್ಕಾಗಿ. ತಮ್ಮ ಯಾತ್ರೆಯಲ್ಲಿ ಅತಿ ಮುಖ್ಯವಾಗಿರುವುದು ಪವಿತ್ರತೆಯಾಗಿದೆ. ಪವಿತ್ರತೆ ಅಂದರೆ ಆತ್ಮನನ್ನು ಆತ್ಮದ ರೂಪದಲ್ಲೇ ನೋಡೋದು ಅಂತ. ಯಾವುದೇ ವ್ಯಕ್ತಿಯನ್ನು ಇವರು ಬಡವರು ಅನ್ನೋದು ಕೂಡ ಪಾಪ ಆಗಿದೆ, ಅಪವಿತ್ರತೆಯಾಗಿದೆ. ಇವರೊಬ್ಬ ಬಹಳ ಶ್ರೀಮಂತ ಅನ್ನೋದು ಕೂಡ, ಅಂತ ತಿಳ್ಕೊಳ್ಳೋದು ಕೂಡ ಅಪವಿತ್ರತೆಯೇ ಆಗಿದೆ. ಪಾಪ ಇವರು ಭಿಕ್ಷುಕಿ ಅದಾರ, ಇವರು ಸ್ತ್ರೀ ಅದಾರ, ಇವರು ಪುರುಷ ಅದಾರಲ್ಲ ಅಂತ ನೋಡುವ ದೃಷ್ಟಿಕೋನವೂ ಬಾಬಾ ಹೇಳ್ತಾರೆ ಅಪವಿತ್ರತೆಯಾಗಿದೆ. ಯಾಕೆ ಅಂದರೆ ದೇಹದ ದೃಷ್ಟಿಯಲ್ಲಿ ಸ್ತ್ರೀ ಪುರುಷ ಭಾನದೊಳಗ, ಮೇಲು ಕೀಳು ರೂಪದಲ್ಲಿ, ಇದೆಲ್ಲ ಡ್ರಾಮಾದೊಳಗ ದೇಹಬಾನದ ಸಂಬಂಧಗಳು, ದೇಹಬಾನದ ರೋಲ್ಗಳು. ಬಾಬಾ ಹೇಳ್ತಾರೆ ಆ ದೃಷ್ಟಿಯಲ್ಲಿ ನೀವು ನೋಡ್ತೀರಂದ್ರೆ, ಇವರು ಸೀನಿಯರ್ ಜೂನಿಯರ್ ಅಂತ ನೋಡ್ತೀರಂದ್ರೆ ಇದು ಎಲ್ಲವೂ ಅಪವಿತ್ರತೆಯೇ ಆಗಿದೆ. ಇದು ಚಿಕ್ಕ ಮಗು, ಇವರು ಬಹಳ ವೃದ್ಧರು, ಕೇವಲ ಎಲ್ಲರೂ ಆ ವೃದ್ಧ, ಚಿಕ್ಕ ಬಾಲಕ, ದೊಡ್ಡ ಸಣ್ಣ, ಶ್ರೀಮಂತ ಬಡವ ರೋಲ್ ಪ್ಲೇ ಮಾಡ್ಲಿಕ್ಕೆ ಬಂದಿದ್ದಾರೆ. ಇದು ವಿಶ್ವ ನಾಟಕ ನಡೀತಾ ಇದೆ. ಈ ನಾಟಕದಲ್ಲಿ ಎಲ್ಲರಿಗೂ ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಪಾತ್ರ ಸಿಕ್ಕಿದೆ. ಆ ಪಾತ್ರವೇ ರಿಯಲ್ ಅಂತ ತಿಳ್ಕೊಳ್ಳೋದು ಕೂಡ ಅಪವಿತ್ರತೆ ಆಗಿದೆ. ಬಾಬಾ ಹೇಳ್ತಾರೆ ಈ ಯಾತ್ರೆ ಮಾಡಲಿಕ್ಕೆ ಮುಖ್ಯವಾಗಿರುವುದು ಪವಿತ್ರತೆ. ಅರ್ಥಾತ್ ಎಲ್ಲರೊಳಗಿನ ಪಾತ್ರದ ಹಿಂದೆ ಅಡಗಿರುವಂತಹ ಸತ್ಯ ಆತ್ಮನನ್ನು ನೋಡುವುದೇ ಪವಿತ್ರತೆ ಆಗಿದೆ. ಅದಕ್ಕಾಗಿ ಯಾದ್ ಕರೋ ಅವರು ಪವಿತ್ರ ಬನೋ. ಯಾದ್ ಕರೋ, ಏನನ್ನ ನೆನಪು ಮಾಡಬೇಕು? ನಾನು ಯಾರಿದ್ದೀನಿ? ಪರಮಾತ್ಮನ ಸಮಾನ್, ಪರಮಾತ್ಮನ ಸಂತಾನ, ಪರಂ ಪವಿತ್ರ ಆತ್ಮ ಇದ್ದೀನಿ. ಹಾಗೆಯೇ ಈ ಸೃಷ್ಟಿ ನಾಟಕದಲ್ಲಿ ಯಾರೆಲ್ಲ ರೋಲ್ ಪ್ಲೇ ಮಾಡ್ತಾ ಇದ್ದಾರಲ್ಲ, ಆ್ಯಕ್ಟರ್ಸ್, ಇನ್ವಿಸಿಬಲ್ ಆ್ಯಕ್ಟರ್ಸ್, ಅವರೆಲ್ಲ ಬಹಳ ಪರಿಶುದ್ಧವಾದ ಆತ್ಮ, ತಮಗೆ ಸಿಕ್ಕಿರುವಂಥ ವಿಭಿನ್ನ ಪಾತ್ರಗಳ ಅಭಿನಯವನ್ನು ಮಾಡ್ತಾ ಇದ್ದಾರೆ. ಪಾತ್ರವೇ ಸತ್ಯ ಅಲ್ಲ, ಪಾತ್ರ ಟೆಂಪ್ರರಿ ಇದೆ, ಪಾತ್ರ ಡ್ರಾಮಾ ಅನುಸಾರ ಸಿಕ್ಕಿದೆ. ಹೀಗಾಗಿ ನಾವು ಅವರ ಕರ್ಮವನ್ನು, ಅವರ ಒಂದು ರೋಲನ್ನು ಬಡವ ಶ್ರೀಮಂತ ಅನ್ನುವಂಥ ರೋಲನ್ನು ನೋಡದೆ ಅವರೊಳಗೆ ಅಡಗಿರುವಂತಹ ಆ ಪರಂ ಪವಿತ್ರ ಸತ್ಯ ಚೇತನ ಏನಿದೆ ಅದನ್ನು ನೋಡೋದು, ಅದಕ್ಕೆ ವೈಬ್ರೇಷನ್ ಕೊಡೋದಿದೆಯಲ್ಲ, ಆಟೋಮೆಟಿಕ್ ಇದು ಪವಿತ್ರ ಯಾತ್ರೆ ಆಗಿದೆ. ಅದಕ್ಕಾಗಿ ನೆನಪು ಮಾಡ್ರಿ, ಪವಿತ್ರ ಆಗ್ರಿ. ಅಂದರೆ ನಾ ಯಾರನ್ನು ನೆನಪು ಮಾಡ್ರಿ, ಈ ಸೃಷ್ಟಿ ನಾಟಕದಲ್ಲಿರುವಂಥವರೆಲ್ಲರೂ ಯಾರು ಯಾರಲ್ಲ ಅನ್ನೋದು ನೆನಪು ಮಾಡಿಕೊಡ್ರಿ. ರೋಲ್ ಅಲ್ಲ, ಕ್ಯಾರೆಕ್ಟರ್ ಅಲ್ಲ, ಆ ಪಾತ್ರದೊಳಗಿರುವಂತಹ ಕೆಟ್ಟ ಒಳ್ಳೆಯದು ಅವರಲ್ಲ, ಅವರು ಕೇವಲ ಪ್ಯೂರ್ ಸೋಲ್ಸ್ ಇದ್ದಾರೆ ಅನ್ನೋದನ್ನು ನೆನಪು ಮಾಡಿಕೊಡ್ರಿ. ನಾವು ಯಾರು ಸಂತಾನ ಇದ್ದೀವಿ ಅನ್ನೋದು ನೆನಪು ಮಾಡಿಕೊಡ್ರಿ. ನಾವು ಯಾರು ಸಂತಾನ ಅಲ್ಲ ಅನ್ನೋದು ಕೂಡ ನಾವು ಯಾವಾಗಲೂ ಓ ಇವ್ರು ಇಂಥವ್ರ ಮಗ ಅದಾರ ಅಂತ ಹೇಳ್ತೀವಿ. ಇದು ಕೂಡ ಅಪವಿತ್ರತೆಯೇ ಆಗಿದೆ. ಇದು ರಿಯಲ್ ಅಲ್ಲ, ಇದು ನಾಟಕದಲ್ಲಿ ನಡೀತಾ ಇದೆ. ನಾವು ನಾಟಕದಿಂದ ಪರೆ ಆಗಬೇಕಾಗಿದೆ, ನಾಟಕ ಎಂಡ್ ಆಗ್ಲಿಕ್ಕೆ ಬಂದಿದೆ. ಅದಕ್ಕೆ ಬಾಬಾ ಯಾತ್ರೆಯನ್ನು ಕಲಿಸ್ಲಿಕ್ಕೆ ಬಂದಿದ್ದಾರೆ. ಇದು ಬಹಳ ಸತ್ಯ ಸತ್ಯವಾದ ರಿಯಲ್ ಯಾತ್ರೆ ಆಗಿದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ನೆನಪು ಮಾಡ್ಕೊಳ್ರಿ, ಪವಿತ್ರ ಆಗ್ರಿ. ಎಷ್ಟೆಷ್ಟು ನಾವು ಯಾರಿದ್ದೀನಿ, ಇವರೆಲ್ಲ ಯಾರಿದ್ದಾರೆ, ಇವರೆಲ್ಲ ಏನು ಮಾಡ್ತಾ ಇದ್ದಾರಾ, ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ಅವರವರ ಪಾತ್ರಗಳನ್ನು ಅಭಿನಯ ಮಾಡ್ತಾ ಇದ್ದಾರೆ. ಅಂದಮೇಲೆ ಈ ಸತ್ಯ ತಿಳ್ಕೊಂಡು ನಡೆಯುವುದ, ನೆನಪು ಮಾಡ್ಕೊಳ್ಳೋದು ಮತ್ತು ಪವಿತ್ರರಾಗೋದು, ಇದೇ ನಿಜವಾದ ಸತ್ಯ ಸತ್ಯ ಪವಿತ್ರ ಯಾತ್ರೆಯಾಗಿದೆ. ಸ್ವಯಂ ಭಗವಂತನೇ ಬಂದು ನಮಗೆ ಕಲಿಸ್ಕೊಡ್ತಾ ಇದ್ದಾರೆ. ಇಂದಿನ ಮುರಳಿಯ ಪ್ರಶ್ನೆ, ತುಮ್ ಮೆಸೆಂಜರ್ व पैगंबर के बच्चों को किस एक बात के सिवाय और किसी भी बात में आर्ग्यू नहीं करनी चाहिए. ತಾವು ಮೆಸೆಂಜರ್ ಅಥವಾ ಪೈಗಂಬರ್ನ ಮಕ್ಕಳು ಯಾವ ಒಂದು ಮಾತಿನ ಹೊರತಾಗಿ ಬೇರೆ ಯಾವ ಮಾತುಗಳಲ್ಲೂ ಕೂಡ ತಾವು ವಾದ ವಿವಾದ ಆರ್ಗ್ಯೂ ಮಾಡಿಕೂಡ್ದು ಅಂತ ಹೇಳ್ತಾರೆ ಬಾಬಾ. ಒಂದೇ ಒಂದು ಸತ್ಯ ಸಂದೇಶವನ್ನು ಎಲ್ಲರಿಗೂ ತಿಳಿಸ್ಕೊಡ್ಬೇಕು, ಅದನ್ನು ಬಿಟ್ಟರೆ ಬೇರೆ ಏನು ಹೀಗಲ್ಲ ಹೀಗೆ ಅಂತ ಎಂದಿಗೂ ವಾದವನ್ನು ಮಾಡಬಾರ್ದು ಅಂತ ಹೇಳ್ತಾರೆ ಬಾಬಾ. ಉತ್ತರ, ತುಮ್ मैसेंजर के बच्चे सबको यही मैसेज दो कि अपने को आत्मा समझो और बाबा को याद करो, तो इस योग अग्नि से तुम्हारे विकर्म विनाश होंगे. ನೀವು ಮೆಸೆಂಜರ್ನ ಮಕ್ಕಳಿದ್ದೀರಿ, ಸತ್ಯ ಮಕ್ಕಳಾಗಿದ್ದೀರಿ. ಅಂದ ಮೇಲೆ ತಾವು ಮಕ್ಕಳು ಇದೇ ಒಂದು ಸಂದೇಶವನ್ನು ಎಲ್ಲ ಆತ್ಮರಿಗೆ ಕೊಡಬೇಕಾಗಿದೆ. ಆತ್ಮರನ್ನು ತಿಳ್ಕೊಡ್ರಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡ್ರಿ ಅಂತ. ತೋ ಇಸ್ ಯೋಗ ಅಗ್ನಿ ಸೆ ತುಮ್ಹಾರೆ ವಿಕರ್ಮ ವಿನಾಶ ಹೋಂಗೆ. ಯಾರೇ ನಮಗೆ ಸಿಗ್ತಾರತ್ತಂದರೆ ಅಥವಾ ಅವರಿಗೆ ಜ್ಞಾನ ಕೊಡುವಂತಹ ಒಂದು ಚಾನ್ಸ್ ಡ್ರಾಮಾ ನಮಗೆ ಕೊಡ್ತದತ್ತಂದ್ರೆ ಆಗ ಯಾವುದೇ ರೀತಿಯ ವಾದ ವಿವಾದಗಳನ್ನು ಮಾಡಬೇಡ್ರಿ. ಅವ್ರೇನಾದರೂ ಸತ್ಯುಗ ನೀವು ಹೇಳೋ ಸುಳ್ಳಂದ್ರೆ ಅಥವಾ ಇದೇ ಸುಳ್ಳ ನಮ್ದ ಸತ್ಯ ಅಂತ ಹಿಂಗೆ ವಾದ ಮಾಡಬೇಡ್ರಿ.
ಅವ್ರಿಗೆ ಕೇವಲ ಇದನ್ನು ಹೇಳ್ರಿ, ಅವ್ರು ಒಪ್ಪುವಂಥ ಮಾತು, ಎಲ್ಲ ಧರ್ಮದವರು, ಎಲ್ಲ ಆತ್ಮ, ಆ ಆತ್ಮನ ಮನಸ್ಸು ಒಪ್ಪುವಂಥ ಒಂದು ಸತ್ಯ ಮಾತು ಬಾಬಾ ಸಂದೇಶ ಕೊಡ್ತಾ ಇದ್ದಾರೆ. ನಮಗೆ ನಾವೆಲ್ಲರೂ ಈಶ್ವರನ ಸಂತಾನ, ಆತ್ಮ ಅಂತ ತಿಳ್ಕೊಂಡು ಒಂದು ವೇಳೆ ಆ ಈಶ್ವರನನ್ನು, ಭಗವಂತ ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡಿದ್ದೇ ಆದರೆ ಇದು ಈ ಯೋಗದ ಅಗ್ನಿಯೊಳಗ ನಮ್ಮೆಲ್ಲ ವಿಕರ್ಮಗಳು ವಿನಾಶ ಆಗ್ತವ ಅನ್ನೋ ಸಂದೇಶ ಕುಂತ್ರು ನಿಂತ್ರು ಕೊಡ್ರಿ ಎಲ್ಲರಿಗೂ ಅಂತ ಹೇಳ್ತಾರೆ ಬಾಬಾ. ಒಂದಾಗಿದೆ ಇದು ಸ್ಥೂಲವಾದ ಮೆಸೇಜ್, ಎಲ್ಲರಿಗೂ ಮೆಸೇಜ್ ಕೊಡ್ರಿ. ಆತ್ಮ ಪರಮಾತ್ಮನನ್ನು ನೆನಪು ಮಾಡಿದಾಗ ಪರಮಾತ್ಮನ ಯೋಗ ಅಗ್ನಿಯೊಳಗ ಪ್ರೇಮದೊಳಗ ನಮ್ಮೆಲ್ಲ ಪಾಪ ಭಸ್ಮ ಆಗ್ತದನ್ನುವಂತಹ ಈ ಸ್ಥೂಲ ಸೇವಾ, ವಾಚಾ ಸೇವಾ, ಇದನ್ನೆಲ್ಲರಿಗೂ ಹೇಳ್ರಿ. ಇನ್ನೊಂದಾಗಿದೆ ಅತೀ ಸೂಕ್ಷ್ಮವಾಗಿರುವಂತಹ ಮೆಸೇಜ್, ಅದಾಗಿದೆ ನಾನು ಆತ್ಮ, ನನ್ನೊಳಗೆ ಇರುವಂತಹ ಮನಸ್ಸಿನೊಳಗಿರುವಂತಹ ಅನಂತ ವಿಚಾರಗಳ ಸಮೂಹ ಇದೆಯಲ್ಲ, ಆ ವಿಚಾರಗಳು ಸ್ವಾರ್ಥದ್ದು ಇದೆ, ವ್ಯರ್ಥದ್ದು ಇದೆ, ವಿಕಾರಯುಕ್ತಿ ಇದೆ, ದೇಹಭಾನದ್ದಿದೆ, ಅವೆಲ್ಲವೂ ಹಲ್ಚಲ್ ಮಾಡ್ತಾ ಇರ್ತವೆ. ಅದಕ್ಕಾಗಿಯೇ ಈ ಮನಸ್ಸು ಮತ್ತೆ ಮತ್ತೆ ಹಲ್ಚಲ್ ಜಗತ್ತಿನ ಕಡೆಗೆ ಇಂಟ್ರೆಸ್ಟ್ ತೋರಿಸ್ತಾನೇ ಇರ್ತದೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ಪದೇ ಪದೇ ನಿನ್ನ ಮನಸ್ಸಿಗೆ, ನಿನ್ನ ಮನಸ್ಸಿನ ವಿಚಾರಗಳಿಗೆ ಮೆಸೇಜ್ ಕೊಡು. ನಾನು ಪವಿತ್ರ ಆತ್ಮ ಇದ್ದೀನಿ, ನಾನು ಆತ್ಮ ಇದ್ದೀನಿ, ನಾ ಆತ್ಮ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಎಲ್ಲ ವಿಕರ್ಮಗಳು ವಿನಾಶ ಆಗ್ತವ, ಅಲೆದಾಡುವಿಕೆ ಬಂದಾಗ್ತದನ್ನುವಂಥದ್ದು ಅವಶ್ಯ ಈ ಮನಸ್ಸಿಗೆ ತಿಳಿಸ್ಬೇಕಾಗಿದೆ. ಯಾಕೆ ಅಲೆದಾಡುವುದೇ ಮನಸ್ಸು, ಅಶಾಂತ ಆಗುವುದೇ ಮನಸ್ಸು, ದುಃಖಿ ಆಗುವುದೇ ಮನಸ್ಸು ಅಂದ ಮೇಲೆ ಬಾಬಾ ಹೇಳ್ತಾರೆ, ಮನಸ್ಸಿನ ಸರ್ವ ವಿಚಾರಗಳಿಗೆ ಈ ಒಂದು ಮೆಸೇಜನ್ನು ಕೊಡ್ತಾನೇ ಇರಿ. ಕುಂತ್ರು ನಿಂತರು ಕೆಲಸ ಮಾಡಿದ್ರು ಮನಸ್ಸಿಗೆ ಏನಂತ ಕೊಡಬೇಕಾಗಿದೆ? ನಾ ಆತ್ಮ ಇದ್ದೀನಿ, ನಾನು ಬಾಬನ ಮಗು ಇದ್ದೀನಿ, ನಾನು ಒಂದು ವೇಳೆ ಬಾಬನ ನೆನಪು ನಿರಂತರ ಮಾಡ್ತಾ ಇದ್ದರೆ ಎಲ್ಲ ವಿಕರ್ಮ ವಿನಾಶ ಆಗಿ ಹೋಗ್ತದ ಅನ್ನುವ ಮೆಸೇಜ್ ಕೊಡ್ರಿ. ಯಹಿ ಓನಾ ರಖೋ, ಇದೇ ಒಂದು ಚಿಂತೆ ಇರಬೇಕು, ಇದೇ ಒಂದು ಲಕ್ಷ್ಯ ಇರಬೇಕು ಅಂತ. ತೋ ಬಾಕಿ ಔರ್ ಬಾತೋ ಮೇ ಜಾನೆ ಸೆ ಕೋಯಿ ಫಾಯ್ದಾ ನಹಿ. ಈ ಮನಸ್ಸಿಗೂ ಕೂಡ ಅನೇಕ ಸಿದ್ಧಾಂತಗಳನ್ನು ತಿಳಿಸ್ಬೇಡ್ರಿ, ಕೇವಲ ಇಷ್ಟೇ ತಿಳಿಸ್ರಿ ಸೂಕ್ಷ್ಮ ರೂಪದಲ್ಲಿ. ಇನ್ನು ಸ್ಥೂಲ ರೂಪದ ಸೇವಾದಲ್ಲಿ ಯಾರಿಗೆ ಸಂದೇಶ ಕೊಡ್ತೀರತ್ತಂದ್ರ ಯಾವುದೇ ರೀತಿಯ ಆರ್ಗ್ಯೂ ಮಾಡಬೇಡ್ರಿ ಅಂತ ಹೇಳ್ತಾರೆ ಬಾಬಾ. ಅದರಿಂದ ಏನೂ ಫಾಯ್ದಾ ಇಲ್ಲ, ಅವ್ರು ಏನೂ ತಿಳ್ಕೊಳ್ಳೋದಿಲ್ಲ, ಇನ್ನೊಂದಿಷ್ಟು ವಿರೋಧಿ ಆಗಿಬಿಡ್ತಾರೆ. ತುಮ್ಹೇ ಸಿರ್ಫ್ ಅಬ್ ಸಭಿ ಕೋ ಬಾಬಾ ಕಾ ಪರಿಚಯ ದೇನಾ ಹೇ. ಮಕ್ಕಳೇ, ನಿಮಗ ಈಗೆಲ್ಲರೂ ಕೇವಲ ಬಾಬನ್ ಪರಿಚಯ ಕೊಡಬೇಕಾಗಿದೆ. ಜಿಸ್ಸೆ ವಹ ಆಸ್ತಿಕ್ ಬನೆ, ಇದರಿಂದ ಅವರು ಆಸ್ತಿಕರು ಆಗಬೇಕು. ಜಬ್ ರಚತಾ ಬಾಬಾ ಕೋ ಸಮಜ್ ಲೇಂಗೆ ತೋ ರಚನಾ ಕೋ ಸಮಜ್ನಾ ಸಹಜ್ ಹೋ ಜಾಯೇಗಾ. ರಚಯಿತ ಬಾಬನ್ ತಿಳ್ಕೊಂಡ್ಮೇಲೆ ರಚನೆಯನ್ನು ತಿಳ್ಕೊಳ್ಳೋದು ಬಹಳ ಸಹಜ ಆಗ್ತದ. ಅಂಡರ್ಲೈನ್, ಯಾವಾಗಲೂ ನಾವು ಇನ್ನೊಬ್ಬರಿಗೆ ಏನೋ ಒಂದು ಈ ಸೃಷ್ಟಿ ನಾಟಕ ಹೇಗೆ ರಚನೆ ಆಗಿದೆ, ನಾವೆಲ್ಲ ಮಕ್ಕಳು ಹೆಂಗಿದ್ದೀವಿ, ಸತ್ಯುಗ ಹೇಗಿತ್ತು ಅನ್ನೋದ್ರ ಬಗ್ಗೆ ಬಹಳಷ್ಟು ವರ್ಣನೆ ಮಾಡ್ತೀವಿ. ಆ ಮಾತು ಬೇಕಾಗಿಲ್ಲ. ಜಗತ್ತಿನ ಆತ್ಮರ ಮನಸ್ಸುಗಳಿಗೆ ಈಗ ಸತ್ಯವಾದ ತಂದೆಯ ಅರಿವು ಬೇಕಾಗಿದೆ, ತಂದೆಯ ಜೊತೆ ಒಂದಾಗಬೇಕಾಗಿದೆ. ಅದಕ್ಕೆ ಅವರಿಗೆ ಇಲ್ಲಿ ಸುಖ ಹಿಂಗಿತ್ತು, ಸತ್ಯುಗ ಹೀಗಿತ್ತು, ಈ ಸೃಷ್ಟಿ ನಾಟಕ ಹೀಗಿತ್ತು, ಇಲ್ಲಿ ಆತ್ಮರು ಹೀಗಿದ್ರು, ಇವೆಲ್ಲ ಹೇಳಿಕ್ ಹೋಗ್ಬೇಡ್ರಿ ಅಂತ ಹೇಳ್ತಾರೆ ಬಾಬಾ. ಮಕ್ಕಳೇ, ಎಲ್ಲರಿಗೂ ಈ ಸಂದೇಶ ಕೊಡ್ರಿ, ಬಾಬಾ ಯಾರನ್ನೋದು ಅಂತ. ಪರಮಾತ್ಮ ಎಷ್ಟು ಪ್ರಿಯ ಅದಾರ, ಎಷ್ಟು ನಮ್ಮವ್ರು ಅದಾರ, ನಮ್ಗವ್ರದ್ದು ಏನು ಸಂಬಂಧ ಇದೆ ಅನ್ನೋದಿದೆಯಲ್ಲ, ಇದನ್ನು ಎಲ್ಲರಿಗೂ ಹೇಳ್ರಿ. ಯಾವಾಗ ರಚಯಿತ ಪರಮಾತ್ಮ ತಂದೆಯನ್ನು ತಿಳ್ಕೊಳ್ತಾರೋ, ಒಪ್ಕೊಳ್ತಾರೋ, ಪ್ರೇಮದಿಂದ ನೆನಪು ಮಾಡ್ತಾರೋ, ನೆಕ್ಸ್ಟ್ ಬಾಬಾರವರ ರಚನೆ, ಆತ್ಮ, ಸೃಷ್ಟಿ ನಾಟಕ ಇದೆಲ್ಲದರ ಬಗ್ಗೆನೂ ಕೂಡ ಅವರು ತಿಳ್ಕೊಳ್ಳಿಕ್ಕೆ ತಯಾರಾಗ್ತಾರೆ. ಗೀತ್ ಹಮಾರಿ ತೀರ್ಥ ನ್ಯಾರೆ ಹೇ, ನಮ್ಮ ತೀರ್ಥಯಾತ್ರೆಯು ಬಹಳ ವಿಭಿನ್ನವಾಗಿದೆ. ಅಂದರೆ ತೀರ್ಥಯಾತ್ರೆಗೆ ಬಹಳ ಮಹತ್ವ ಇದೆ ಭಕ್ತಿಯ ಮಾರ್ಗದಲ್ಲಿ. ಬಹಳಷ್ಟು ಸಮಯದ ಹಿಂದಿನಿಂದಲೇ ಸಹ ಯಾತ್ರಾ ಬಹಳಷ್ಟು ಪ್ರೇಮದಿಂದ, ಶ್ರದ್ಧೆಯಿಂದ, ಕಡಿಮೆ ಒಂದು ವ್ಯವಸ್ಥೆಯೊಳಗೆ, ಅರ್ಥಾತ್ ಯಾವುದೇ ಥರದ ಆಡಂಬರ ಇಲ್ಲದೆ ಬಹಳಷ್ಟು ನಮ್ರತೆಯಿಂದ, ತ್ಯಾಗ ಭಾವದಿಂದ ಪರಮಾತ್ಮನ ದರ್ಶನ ಮಾಡಲಿಕ್ಕೆ ಹೋಗುವಂಥ ಯಾತ್ರೆ ಒಂದು ಸ್ಥೂಲ ಯಾತ್ರೆ ಅದು. ಆದರೆ ಇನ್ನೊಂದಿದೆ, ನಮ್ಮ ತೀರ್ಥಯಾತ್ರೆ ಬಹಳ ನ್ಯಾರ ಇದೆ. ಅಂದರೆ ನಾವು ದೇಹದ ಜಗತ್ತಿನಿಂದಲೇ ಪರೆ, ದೇಹಾತೀತ ಆಗಿ ಆತ್ಮ ನಿರಾಕಾರ, ನಾವೆಲ್ಲ ಆತ್ಮಗಳು ನಮ್ಮ ಒಂದು ಮೂಲ ಸತ್ಯದ ಮನೆಯ ಅನುಭವ ಮಾಡ್ತೀವಿ. ಇದು ತೀರ್ಥಯಾತ್ರೆ ಬಹಳ ನ್ಯಾರ ಆಗಿದೆ. ಇನ್ನೊಂದು ಅತಿ ಸೂಕ್ಷ್ಮವಾದಂಥ ತೀರ್ಥಯಾತ್ರೆಯಾಗಿದೆ. ಅದಾಗಿದೆ ಈ ಮನಸ್ಸು ಅಲೆದಾಡ್ತಾ ಇದೆ. ಈ ಮನಸ್ಸಿಗೆ ನೆಲೆ ಬೇಕಾಗಿದೆ. ಈ ಮನಸ್ಸಿನ ನೆಲೆ ಯಾವುದು ಅಂದರೆ ಆತ್ಮನ ಹೈಯರ್ ಕಾನ್ಷಿಯಸ್ನ ಅತಿ ಶ್ರೇಷ್ಠ ಅವಸ್ಥಾ. ಮನಸ್ಸು ಅಲ್ದಾಡ್ತಾ ಇದೆ, ಮನಸ್ಸಲ್ಲಿ ಡ್ರಾಮಾದ ಸ್ಕ್ರಿಪ್ಟ್ ಇದೆ, ಅದಕ್ಕಾಗಿ ಮನಸ್ಸು ಸದಾ ಹಲ್ಚಲ್ನಲ್ಲಿದೆ. ಈ ಮನಸ್ಸಿಗೆ ನೆಲೆ ಬೇಕಾಗಿದೆ, ಸತ್ಯವಾದ ನೆಲೆ. ಅದು ಯಾವುದು ಅಂದರೆ ಆತ್ಮನ ಪೂರ್ಣ ಸ್ಥಿತಿ. ನಾ ಆತ್ಮ ಇದ್ದೀನಿ ಅನ್ನುವಂಥ ಸಂಪೂರ್ಣ ಜಾಗೃತ ಆಗಿರುವಂಥ ಸ್ಥಿತಿಯೇ ಮನಸ್ಸಿಗೆ ನೆಲೆಯಾಗಿದೆ, ಮನಸ್ಸಿನ ಯಾತ್ರೆಯಾಗಿದೆ. ಈ ಯಾತ್ರೆಗಳು ಬಹಳ ಸೂಕ್ಷ್ಮ ಇವೆ. ಇಂಥ ಯಾತ್ರೆಯನ್ನು ನಾವು ಯಾವಾಗ ಮಾಡ್ತೀವಿ, ಶುರು ಮಾಡ್ತೀವಿ, ಆಗಲೇ ಆತ್ಮನ ಹೈಯೆಸ್ಟ್ ಪರಂ ಸ್ಥಿತಿಯನ್ನು ಮುಟ್ಲಿಕ್ಕೆ ನಮಗೆ ಸಾಧ್ಯದೆ. ಧಾರಣೆಗಾಗಿ ಮುಖ್ಯ ಸಾರ್ ಪೆಹ್ಲಾ ಸಚ್ಚ ಸಚ್ಚ ಪವಿತ್ರ ಬ್ರಾಹ್ಮಣ್ ಬನ್ನ ಹೇ. ಸತ್ಯ ಸತ್ಯ ಪವಿತ್ರ ಬ್ರಾಹ್ಮಣರಾಗಬೇಕಿದೆ. ಕಭಿ ಶೂದ್ರ ಬನ್ನೆ ಕಾ ಮನ್ಸಾ ಮೇ ಭಿ ಖ್ಯಾಲ್ ನ ಆಯೆ, ಜರಾ ಭಿ ದೃಷ್ಟಿ ನ ಜಾಯೆ, ಐಸಿ ಅವಸ್ಥಾ ಬನಾನಿ ಹೇ.
ಸತ್ಯ ಸತ್ಯ ಪವಿತ್ರ ಬ್ರಾಹ್ಮಣರು ಆಗಬೇಕಾಗಿದೆ. ಎಂದಿಗೂ ಕೂಡ ಶೂದ್ರರಾಗುವ ಸಂಕಲ್ಪ ಮನಸ್ಸಿನಲ್ಲೂ ಕೂಡ ಬರಬಾರ್ದು ಅಂತಾರೆ ಬಾಬಾ. ಸ್ವಲ್ಪವೂ ದೃಷ್ಟಿ ಹೋಗಬಾರ್ದು, ಇಂಥ ಅವಸ್ಥಾ ತಮ್ಮದು ಮಾಡ್ಕೊಳ್ಬೇಕಾಗಿದೆ. ಬಹಳ ಸೂಕ್ಷ್ಮವಾದ ಮಹಾವಾಕ್ಯ ಇದು. ಸತ್ಯ ಸತ್ಯ ಪವಿತ್ರ ಬ್ರಾಹ್ಮಣರು ಅಂತಂದರೆ, ಬ್ರಾಹ್ಮಣ ಅಂತಂದರೆ ಅಚ್ಯುತ್, ಅನ್ಟಚ್ಡ್ ಅಂತ ಅರ್ಥ. ಲೌಕಿಕದಲ್ಲಿ ಅಚ್ಯುತರು ಅಂತ ಹೇಳ್ತಾರೆ. ಅನ್ಟಚ್ಡ್ ಅಂದರೆ ನಾ ಆತ್ಮ ಒರಿಜಿನಲ್ ಅನಾದಿ ರೂಪದಲ್ಲಿ ನಾನೇನು ಭರ್ಪೂರ್ ಸಂಪನ್ ಸಂಪೂರ್ಣ ಎವರ್ ಪ್ಯೂರ್ ಇದ್ದೀನಿ, ನಾನು ಇದನ್ನು ಟಚ್ ಮಾಡೋದಿಲ್ಲ. ನಾ ದೇಹ ಇದ್ದೀನಿ, ನಾನು ಈ ನಾಟಕದ ಪಾತ್ರಧಾರಿ ಇದ್ದೀನಿ, ಈ ನಾಟಕದಲ್ಲಿ ನಾನು ಮದರ್ ಇದ್ದೀನಿ, ಸಿಸ್ಟರ್ ಇದ್ದೀನಿ, ಫಾದರ್ ಇದ್ದೀನಿ, ಅದು ಇದ್ದೀನಿ ಅಂತ ಸ್ವೀಕಾರ ಮಾಡೋದೇ ಟಚ್ ಮಾಡೋದು. ಅದಕ್ಕೆ ಸತ್ಯ ಬ್ರಾಹ್ಮಣರು ಅಂತಂದರೆ ಅವರು ಕೇವಲ ಪರಿಶುದ್ಧವಾದ ಮೂಲ ಆತ್ಮ ಸ್ವರೂಪದಲ್ಲಿ ಸ್ಥಿತಿರ್ತಾರೆ, ಸಂಪೂರ್ಣ ಆತ್ಮಾಭಿಮಾನಿ ಸ್ಥಿತಿಯಲ್ಲಿರ್ತಾರೆ. ಭಲೆ ಈ ನಾಟಕದ ರೋಲ್ ಪ್ಲೇ ಮಾಡ್ತಾ ಇದ್ರೂ ಕೂಡ ಆತ್ಮದ ಕಾನ್ಷಿಯಸ್ಸಲ್ಲಿ ಅವರು ಪೂರ ಜಾಗೃತಿ ಇರ್ತದ. ನಾ ಆತ್ಮ, ಈಶ್ವರಿ ಸಂತಾನ್, ನನಗೆ ಸಿಕ್ಕಿರುವಂಥ ಪಾತ್ರವನ್ನು ಈ ನಾಟಕದಲ್ಲಿ ಅಭಿನಯ ಮಾಡ್ತಾ ಇದ್ದೀನಿ, ಜಸ್ಟ್ ಇದೊಂದು ನಾಟಕ ಇದೆ. ಈ ಸತ್ಯದ ಅರಿವು ಇರುವಂಥವರೇ ಸತ್ಯ ಸತ್ಯ ಪವಿತ್ರ ಪ್ಯೂರ್ ಅನ್ಟಚ್ಡ್ ಬ್ರಾಹ್ಮಣ್. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಎಂದಿಗೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಇರಬಾರ್ದು, ನಾ ದೇಹ ಇದ್ದೀನಿ, ಇವನ್ BK ಇದ್ದೀನಿ. BK ಅಂತ ಯಾಕೆ ಹೇಳಿದ್ರು ಬಾಬಾ ಅಂದರೆ, ನಮಗೆ ನಮ್ಮ ಸರ್ನೇಮ್ ಬಗ್ಗೆ, ನಮಗೆ ನಮ್ಮ ಜಾತಿಯ ಬಗ್ಗೆ ಲೌಕಿಕದೊಳಗ ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಭಾವನೆ ಇತ್ತು. ಅದರಿಂದ ಬಾಬಾ ಶಿಫ್ಟ್ ಮಾಡಿಸೋ ಸಲುವಾಗಿ ಈ ಒಂದು BK ಜೀವನವನ್ನು ಬ್ರಹ್ಮಕುಮಾರ್ ಬ್ರಹ್ಮಕುಮಾರಿ ಅಂತ ಹೇಳಿದರು. ಬ್ರಹ್ಮಕುಮಾರ್ ಕುಮಾರಿ ಕೂಡ ಸ್ಥೂಲವಾದದ್ದು, ದೇಹದ ನೆನಪು ಬರುವಂಥದ್ದು. ಇದರಿಂದಲೂ ಕೂಡ ಪರೆ ನನ್ನ ಮೂಲ ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗೋದ ಸತ್ಯ ಸತ್ಯ ಬ್ರಾಹ್ಮಣರಾಗೋದು. ಅದಕ್ಕೆಂದಿಗೂ ಕೂಡ ತಮ್ಮ ಮನಸ್ಸಿನಲ್ಲೂ ಕೂಡ ನಾನು ಸೀನಿಯರ್ ಇದ್ದೀನಿ, ಜೂನಿಯರ್ ಇದ್ದೀನಿ, ನಾನು ಹಿರಿಯ ಸಹೋದರಿ ಇದ್ದೀನಿ, ಸಹೋದರ ಇದ್ದೀನಿ, ಅಥವಾ ನಾವು ಚಿಕ್ಕವರಿದ್ದೀವಿ, ಬಡವರಿದ್ದೀವಿ, ಶ್ರೀಮಂತಿದ್ದೀವಿ, ಹುಷಾರಿದ್ದೀವಿ ಅಂತ ಮನಸ್ಸಿನಲ್ಲಿ ತಿಳ್ಕೊಳ್ಳೋದು, ಒಪ್ಕೊಳ್ಳೋದು ಕೂಡ ಏನು ಚ್ಯುತಿ ಅಂದರೆ ಟಚ್ ಮಾಡಿದಂತೆ, ಅಥವಾ ಅದನ್ನು ಸ್ವೀಕಾರ ಮಾಡೋದಂದ್ರೇ ಶೂದ್ರಾಗೋದು ಅಂತ, ಪತೀತಾದಂಗೆ ಅಂತ ಹೇಳ್ತಾರೆ ಬಾಬಾ. ಪತೀತಂದರೆ ಕೇವಲ ಕಾಮವಿಕಾರದ ಮಾತಲ್ಲ, ದೇಹ ಅಂತ ತಿಳ್ಕೊಳ್ಳೋದು, ರೋಲ್ ಅಂತ ತಿಳ್ಕೊಳ್ಳೋದು, ನಾವು ಉತ್ತಮರು ಅಥವಾ ನಾವು ಸೀನಿಯರ್ ಜೂನಿಯರ್ ಅಂದ್ಕೊಳ್ಳೋದು ಕೂಡ ಇದು ಪತಿತಪನ, ಅಪವಿತ್ರತೆ ಆಗಿದೆ, ಶೂದ್ರಪನ ಆಗಿದೆ. ನಾಟಕದ ಯಾವುದೇ ಪಾತ್ರವನ್ನು ನಾನು ಅಂತ ತಿಳ್ಕೊಳ್ಳೋದು, ಅದಕ್ಕಾಗಿ ನಿಮ್ಮ ಕನಸಿನಲ್ಲೂ ಬರಬಾರ್ದು, ಸ್ವಲ್ಪವೂ ದೃಷ್ಟಿ ಹೋಗಬಾರ್ದು ಅಂತಾರೆ ಬಾಬಾ. ಇವರು ಭಾಳ ಶ್ರೀಮಂತ, ಇವರು ಬಡವರು, ಇವ್ರು ಹೆಚ್ಚು ಕಡಿಮೆ, ಇವ್ರು ಚಿಕ್ಕವರು ದೊಡ್ಡವರು, ಎಂದಿಗೂ ನಿಮಗೆ ಆ ದೃಷ್ಟಿ ಹೋಗಬಾರ್ದು ಅಂತಾರೆ ಬಾಬಾ. ಇಂತಹ ಅವಸ್ಥೆಯನ್ನು ನೀವು ಮಾಡ್ಕೋಬೇಕಾಗಿದೆ. ಇದು ಬಹಳ ಶ್ರೇಷ್ಠ ಅವಸ್ಥಾ ಅಂತ. ಎಲ್ಲ ನೋಡ್ತಿದ್ರು ಈ ನಾಟಕದಲ್ಲಿ, ಇದು ಕೇವಲ ನಾಟಕದ ಪಾತ್ರ ನಡೀತಾ ಇದೆ ಅಂತ ನೋಡ್ತಾ ಎಲ್ಲರೊಳಗಿನ ಆತ್ಮ ಸ್ವರೂಪವನ್ನು ನೋಡೋದಿದೆಯಲ್ಲ, ಇದು ಬಹಳ ಶ್ರೇಷ್ಠ ಅವಸ್ಥಾ ಆಗಿದೆ. ಬಹಳ ಸುಂದರವಾದಂಥ ಹೈಯೆಸ್ಟ್ ಮನೋಸ್ಥಿತಿ ಇದು. ಅದಕ್ಕಿಂತ ಅವಸ್ಥಾ ಮಾಡಿಕೊಡ್ರಿ ಅಂತಾರೆ ಬಾಬಾ. ಸೆಕೆಂಡ್ ಪಾಯಿಂಟ್, ಬಾಬಾ ಜೋ ಪಢಾ ರಹೆ ಹೇ ವಹ ಸಮझानी ಬುದ್ಧಿ ಮೇ ರಖನಿ ಹೇ. ಬಾಬಾ ಯಾವ ಒಂದು ಪರಮಶ್ರೇಷ್ಠರಾಗುವಂಥ ವಿದ್ಯೆ ಓದಿಸ್ತಾ ಇದ್ದಾರೆ, ಈ ವಿದ್ಯೆಯನ್ನು ತಮ್ಮ ಬುದ್ಧಿಯಲ್ಲಿ ಇಟ್ಕೊಳ್ರಿ ಸದಾ. ಜೋ ವಿಕರ್ಮ ಕರ್ನೆ ಕಿ ಅಸುರಿ ಆದತೆ ಪಡಿ ಹುಯಿ ಹೇ ಉನ್ಹೇ ಮಿಠಾನಾ ಹೇ. ವಿಕರ್ಮ ಮಾಡುವಂತಹ ಯಾವ ಅಸುರಿ ಹವ್ಯಾಸ ಬಿದ್ದುಬಿಟ್ಟಿದೆ ಅದನ್ನು ತಾವು ಅಳಿಸ್ಕೊಳ್ರಿ ಅಂತ ಹೇಳ್ತಾರೆ ಬಾಬಾ. ವಿಕರ್ಮ ಮಾಡುವ ಅಂತಂದರೆ ಪದೇ ಪದೇ ದೇಹ ಅಂತ ತಿಳ್ಕೊಳ್ಳುವ, ಪದೇ ಪದೇ ನಾ ಅಕ್ಕೋರಿದ್ದೀನಂತ ತಿಳ್ಕೊಳ್ಳೋದು, ಪದೇ ಪದೇ ನಾ ಅಣ್ಣವ್ರಂತ, ಮದರ್ ಅಂತ, ಫಾದರ್ ಅಂತ, ನಾವೊಬ್ಬ ಟೀಚರ್ ಇದ್ದೀನಿ ಅಥವಾ ನಾನು ಡಾಕ್ಟರ್ ಇದ್ದೀನಿ ಅಥವಾ ನಾನು ಒಕ್ಕಲಿಗನಿದ್ದೀನಿ ಅಂತ ತಿಳ್ಕೊತೀರಂದ್ರೆ, ಸತ್ಯ ಜ್ಞಾನ ಅರಿತ ಮೇಲೆ, ಆತ್ಮದ ಸತ್ಯತೆಯನ್ನು ಅರಿತ ಮೇಲೆ ಒಂದು ವೇಳೆ ನೀವು ಹೀಗೆ ತಿಳ್ಕೊತೀರಂದ್ರೆ ಬಾಬಾ ಹೇಳ್ತಾರ ಇದು ಕೂಡ ವಿಕರ್ಮ ಮಾಡೋದೇ ಆಗಿದೆ. ಅಂದಮೇಲೆ ವಿಕರ್ಮ ಮಾಡುವಂತಹ ಸುರಿ ಅಭ್ಯಾಸ ಏನಾಗ್ಬಿಟ್ಟಿದೆ, ಇದನ್ನು ಅಳಿಸಿ ಹಾಕೊಡ್ರಿ. ಪುರುಷಾರ್ಥ ಕರ್ತೆ ಕರ್ತೆ ಸಂಪೂರ್ಣ ಪವಿತ್ರತಾ ಕಿ ಊಂಚಿ ಮಂಜಿಲ್ ಕೋ ಪ್ರಾಪ್ತ ಕರ್ನಾ ಹೈ. ಪುರುಷಾರ್ಥ ಮಾಡ್ತಾ ಮಾಡ್ತಾ ಸಂಪೂರ್ಣ ಪವಿತ್ರತೆಯ ಶ್ರೇಷ್ಠ ಗುರಿಯನ್ನು, ಹೈಯೆಸ್ಟ್ ಸ್ಟೇಜನ್ನು ತಲುಪಬೇಕು ಅಂತ ಹೇಳ್ತಾರೆ ಬಾಬಾ. ವರದಾನ್ ಕಾರಣ ಕಾ ನಿವಾರಣ್ ಕರ್ ಚಿಂತಾ ಔರ್ ಭಯ ಸೆ ಮುಕ್ತ ರಹನೆ ವಾಲೆ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ ಚಿಂತೆ ಹಾಗೂ ಭಯದಿಂದ ಮುಕ್ತರಾಗುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ಕಾರಣವನ್ನು ನಿವಾರಣೆ, ಕಾರಣ ಮೀನ್ಸ್ ಪ್ರಾಬ್ಲಮ್, ನಿವಾರಣೆ ಅಂತಂದರೆ ಸೊಲ್ಯೂಷನ್. ಕಾರಣವನ್ನು ನಿವಾರಣೆ ಮಾಡಿ ಚಿಂತೆ ಹಾಗೂ ಭಯದಿಂದ ಮುಕ್ತರಾಗುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ಆತ್ಮ ಮೂಲ ರೂಪದಲ್ಲಿ ಮಾಸ್ಟರ್ ಸರ್ವಶಕ್ತಿವಾನ್ ಇದೆ. ಸರ್ವಶಕ್ತಿವಾನ್ ಇದೀನಿ ಇದೀನಿ ಅಂತ 1000 ಬಾರಿ ಸ್ವಮಾನ ಬರೆದು, ಒಂದು ವೇಳೆ ನಾನು ದೇಹ ಇದ್ದೀನಿ, ನಾ ಅಕ್ಕೋರ್ ಇದ್ದೀನಿ ಅಂತ ತಿಳ್ಕೊಂಡ್ರೆ ಅಕ್ಕೋರ್ ಪಾರ್ಟ್ ಒಳಗೆ ಡಿಫೆಕ್ಟ್ ಇದೆ, ನಾ ಏನು ಮಾಸ್ಟರ್ ಸರ್ವಶಕ್ತಿವಾನ್ ಇದ್ದೀನಂತ ಅನ್ಕೋತೀನಿ, ಅದು ಎಂದಿಗೂ ಕೂಡ ಪ್ರಾಕ್ಟಿಕಲ್ನಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಾ ಆತ್ಮ ಎವರ್ ಪ್ಯೂರ್ ಇದ್ದೀನಿ, ನಾನು ಸತ್ಯ ಇದ್ದೀನಿ ಅಂದ ಮೇಲೆ ನಾನು ಆ ಸತ್ಯ ಸ್ವರೂಪದಲ್ಲಿ ಯಾವಾಗ ಸ್ಥಿತ ಆಗ್ತೀನಿ. ಇದು ಎಲ್ಲವೂ ನಾಟಕದಲ್ಲಿ ಡ್ರಾಮಾದಲ್ಲಿ ನಡೀತಾ ಇದೆ ಅಂತ ತಿಳ್ಕೊತೀನಿ. ಆಗಲೇ ಬಾಬಾ ಹೇಳ್ತಾರೆ, ಕಾರಣ ಅಂದರೆ ಸಮಸ್ಯೆಗಳು. ಸಮಸ್ಯೆಗಳು ಯಾವಾಗ ಬರ್ತಾವಂದರೆ ಯಾವಾಗ ನಾವು ದೇಹದ ರೂಪದಲ್ಲಿ ನಮ್ಮನ್ನು ತಿಳ್ಕೊಳ್ತೀವಿ. ಒಬ್ಬ ಮದರ್ ಅನ್ಕೋತೀನಿ, ಮಗಳು ಮಗನ ಒಂದು ಸಮಸ್ಯೆಗಳು ನನ್ನ ಸಮಸ್ಯೆ ಅನ್ನಿಸ್ತವ. ನಾವು ಟೀಚರ್ ಅನ್ನಿಸ್ತೀನಿ, ಸ್ಕೂಲ್ ಸಂಸ್ಥಾ ವಿದ್ಯಾರ್ಥಿಗಳ ಸಮಸ್ಯೆಗಳು ನನ್ನ ಸಮಸ್ಯೆಗಳು ಅನ್ನಿಸ್ತವೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಕಾರಣಗಳು ಸಮಸ್ಯೆಗಳು ಹುಟ್ಟೋದೇ ದೇಹಭಾನದಲ್ಲಿ ಬರೋದ್ರಿಂದ, ರೋಲ್ನ ಕಾನ್ಷಿಯಸ್ನಲ್ಲಿ ಬರೋದ್ರಿಂದ, ಕರ್ಮ ಕಾನ್ಷಿಯಸ್ನಲ್ಲಿ ಬರೋದ್ರಿಂದ. ಒಂದು ವೇಳೆ ನೀವು ಸೋಲ್ನ ಸತ್ಯ ಸ್ವರೂಪದಲ್ಲಿ ನಿಂತಾಗ ಈ ಎಲ್ಲ ಸಮಸ್ಯೆಗಳೇನು ಅನ್ನಿಸ್ತವೆ, ಇದು ಡ್ರಾಮಾದ ಸಮಸ್ಯೆಗಳು, ರೋಲ್ನ ಸಮಸ್ಯೆಗಳು, ಕ್ಯಾರೆಕ್ಟರ್ನ ಸಮಸ್ಯೆಗಳು, ಇದು ಡ್ರಾಮಾದಲ್ಲಿ ನಡೀತಾ ಇದೆ. ಇವೆಲ್ಲ ಸಮಸ್ಯೆ ಮೊದಲೇ ಫಿಕ್ಸ್ಡ್ ಇವೆ, ಸಮಸ್ಯೆಗೆ ಪರಿಹಾರನೂ ಇದೆ ಅಂತ ಈ ಎಲ್ಲ ಡ್ರಾಮಾದಿಂದ ರೋಲ್ನಿಂದ ನನ್ನನ್ನು ಯಾವಾಗ ಡಿಟ್ಯಾಚ್ ಮಾಡಿಕೊಂಡು ನನ್ನ ಸತ್ಯ ಆತ್ಮಸ್ವರೂಪದಲ್ಲಿ ಸ್ಥಿತ ಆಗ್ತೀನಿ, ಕಾರಣಗಳಿಗೆ ಅವಶ್ಯ ನಿವಾರಣೆ ಆಗಿಬಿಡ್ತದೆ ಆಟೋಮೆಟಿಕ್. ಕಾರಣ ಎಲ್ಲಿದೆ ಅಲ್ಲಿ ಚಿಂತೆ ಇದೆ, ಅಲ್ಲಿ ಭಯ ಇದೆ. ಚಿಂತೆ ಇದೆ ಏನು ಮಾಡಬೇಕು ಅಂತ, ಭಯ ಆಗ್ತದೆ ಏನಾಗುತ್ತೋ ಏನೋ ಅಂತ. ಯಾವಾಗ ನಾ ಆತ್ಮ ನನ್ನ ಆತ್ಮಸ್ವರೂಪದಲ್ಲಿ ಈ ಡ್ರಾಮಾದಿಂದ ಪರಿಯಾಗಿರುವಂಥ ನಿರಾಕಾರ ನನ್ನ ಮೂಲ ಸ್ಥಿತಿಯಲ್ಲಿ ಸ್ಥಿತ ಆಗ್ತೀನಿ, ಆಗ ಡ್ರಾಮಾ ನನಗೆ ಒಂದು ಕೇವಲ ಗೇಮ್ ಥರ, ಒಂದು ಫಿಕ್ಸ್ಡ್ ನಾಟಕದ ಹಾಗೆ ಕಾಣಿಸ್ತದೆ ತೆರೆ ಮೇಲೆ. ಆಗ ಚಿಂತ ಮತ್ತು ಭಯದಿಂದ ನಾವು ಮುಕ್ತರು ಆಗಲಿಕ್ಕೆ ಸಾಧ್ಯ ಇದೆ. ಆಗಲೇ ನಾವು ಮಾಸ್ಟರ್ ಸರ್ವಶಕ್ತಿವಾನ್ ಅನ್ನುವಂತಹ ಸತ್ಯ ಅವಸ್ಥೆಯಲ್ಲಿ ಸ್ವರೂಪದಲ್ಲಿ ಸ್ಥಿತ ಆಗಲಿಕ್ಕೆ ಸಾಧ್ಯ ಇದೆ. वरदानದ विस्तार। वर्तमान समय अल्पकाल के सुख के साथ चिंता और भय दो चीजें तो होती ही है. ವರ್ತಮಾನ ಸಮಯದಲ್ಲಿ ಅಲ್ಪಕಾಲದ ಸುಖದ ಸಲುವಾಗಿ ಅದರ ಹಿಂದ ಒಂದು ಚಿಂತೆ ಇದೆ, ಭಯ ಇದೆ. ಜಹಾ ಚಿಂತಾ ಹೇ ವಹ ಚೈನ್ ನಹಿ ಹೋ ಸಕ್ತಾ. ಎಲ್ಲಿ ಚಿಂತೆ ಇದೆ, ಏನು ಮಾಡಲಿ ಏನು ಮಾಡಲಿ ಅಂತ, ಅಲ್ಲಿ ಆರಾಮ್ ಅರ್ಥಾತ್ ಆತ್ಮ ತನ್ನ ಸುಕೂನ್ ಅನುಭವ ಮಾಡಕ, ತನ್ನ ಆತ್ಮ ತನ್ನ ಮೂಲ ಸತ್ಯ ಸುಖದ ಅನುಭವ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜಹಾ ಭಯ ಹೇ ವಹ ಶಾಂತಿ ನಹಿ ಹೋ ಸಕ್ತಿ. ಅಂದರೆ ಏನಾಗುತ್ತೋ ಏನೋ ಅಂತ ಭವಿಷ್ಯದ ಫಲದ ಬಗ್ಗೆ ವಿಚಾರ ಯಾರು ಮಾಡ್ತಾರೋ ಅಥವಾ ಒಳ್ಳೇದು ಕೆಟ್ಟದ್ರ ಬಗ್ಗೆ ಯಾರು ವಿಚಾರ ಮಾಡ್ತಾರೋ ಅವರು ಭಯಭೀತ ಆಗ್ತಾರೆ. ಭಯ ಇದೆ ಅಂತಂದರೆ ಅಲ್ಲಿ ಶಾಂತಿ ಇರಲಿಕ್ಕೆ ಸಾಧ್ಯ ಇಲ್ಲ. ತನ್ನ ಮೂಲ ಸ್ಥಿತಿಯಿಂದ ಕ್ಯಾರೆಕ್ಟರ್ ಕಾನ್ಷಿಯಸ್ನಲ್ಲಿ ಬಂದು ಟೈಮ್ ಕಾನ್ಷಿಯಸ್ನಲ್ಲಿ ಬಂದವರಿಗೆ ಏನಾಗುತ್ತೋ ಏನು ಅನ್ಕೋತಾರಲ್ಲ ಅವರಿಗೆ ಎಂದಿಗೂ ಶಾಂತಿ ಅನುಭೂತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ತೋ ಸುಖ ಕೆ ಸಾಥ್ ಯಹ ದುಃಖ ಶಾಂತಿ ಕೆ ಕಾರಣ ಬಿ ಹೈ ಹಿ. ಬಾಬಾ ಹೇಳ್ತಾರೆ, ಸುಖ ಬೇಕು ಅಂತಂದರೆ ಸುಖದ ಹಿಂದ ಅವರು ಅಲ್ಪಕಾಲಿಕ ದೈಹಿಕ ಸುಖದ ಹಿಂದ ಏನು ಹೋಗ್ತಾ ಇದ್ದಾರೆ ಅಲ್ಲಿ ದುಃಖ ಮತ್ತು ಅಶಾಂತಿ ಕಾರಣ ಆಗಿವೆ. ಲೇಕಿನ್ ಆಪ್ ಸರ್ವಶಕ್ತಿಯೋं के खजानों से संपन्न मास्टर सर्वशक्तिवान बच्चे दुखों के कारण का निवारण करने वाले हो. ಬಾಬಾ ಹೇಳ್ತಾರೆ, ಮಕ್ಕಳೇ, ತಾವು ಸರ್ವಶಕ್ತಿವಂತ ಭಗವಂತನ ಮಕ್ಕಳು, ಮಾಸ್ಟರ್ ಸರ್ವಶಕ್ತಿವಾನ್ ಆಗಿದ್ದೀರಂದಮೇಲೆ ದುಃಖದ ಕಾರಣವನ್ನು ನಿವಾರಣೆ ಮಾಡುವಂಥವರಿದ್ದೀರಿ, ಪ್ರತಿಯೊಂದು ಸಮಸ್ಯೆಗೆ ಸಮಾಧಾನ ಮಾಡುವಂಥವರಿದ್ದೀರಿ.
ಅಂದ ಮೇಲೆ ಚಿಂತೆ ಭಯದಿಂದ ನೀವು ಮುಕ್ತಿದ್ದೀರಿ. कोई भी समस्या आपके सामने खेल करने आती है, न कि डराने. ಅಂಡರ್ಲೈನ್, ವಿಶೇಷ ಅಂಡರ್ಲೈನ್. ಇದೊಂದು ವಿಶ್ವ ನಾಟಕ ಇದೆ ಅಥವಾ ಇದೊಂದು ಗೇಮ್ ಇದೆ. ಈ ಗೇಮ್ ಒಳಗೆ ಯಾವುದೇ ಸಮಸ್ಯೆ ನಿಮಗೆ ಅಂಜಿಸಿ ನೋಡಬೇಕು ಅಂತ ಬರ್ತದೆ, ಆಟ ಆಡ್ಲಿಕ್ಕೆ ಬರ್ತದೆ. ನೀವು ಅಂಜಿಸ್ತದಂತ ತಿಳ್ಕೊಬೇಡ್ರಿ ಮಕ್ಕಳೇ ಅಂತ ಹೇಳ್ತಾರೆ ಬಾಬಾ. ಇಲ್ಲಿ ಏನು ಅಂಜುವಂಥ, ಭಯಪಡುವಂತಹ, ನಿರಾಶೆ ಆಗುವಂತಹ ಮಾತೇ ಇಲ್ಲ. ಇದು ಬನಿ ಬನಾಯಿ ಡ್ರಾಮಾ, ಫಿಕ್ಸ್ಡ್ ಡ್ರಾಮಾ ಇದೆ. ಪ್ರತಿಯೊಬ್ಬರ ಸ್ಟೋರಿ ಫಿಕ್ಸ್ಡ್ ಇದೆ. ಇಲ್ಲಿ ಯಾವುದೂ ಹೊಸದಾಗ್ತಾ ಇಲ್ಲ, ಯಾವುದು ಮೊದಲೇ ಇದೆ ಅದೇ ವಾಪಸ್ ರಿಪೀಟ್ ಆಗ್ತಾ ಇದೆ. ಈ ನಾಟಕದಿಂದ ಪರಿಯಾಗಿರುವ ಆತ್ಮ ಇದೆ ನನ್ನ ಮೇಲೆ ಇಲ್ಲಿ ಭಯ ಚಿಂತೆ ಪಡುವ ಮಾತೇ ಇಲ್ಲ. ಯಾವಾಗ ತಾವು ಚಿಂತಾ ಮುಕ್ತ ಸ್ಥಿತಿ, ಶಾಂತ ಸ್ಥಿತಿಯಲ್ಲಿರ್ತೀರಿ, ಸುಖ ಸ್ವರೂಪ ಆಗಿರ್ತೀರಿ, ತಮ್ಮ ವೈಬ್ರೇಷನಿಂದ ಅನೇಕ ಆತ್ಮರು ಕೂಡ ತಮ್ಮ ದುಃಖ ಅಶಾಂತಿಯಿಂದಲೂ ಕೂಡ ಹೊರಗೆ ಬರಲಿಕ್ಕೆ ಪ್ರೇರಣೆಯನ್ನು ಪಡೀತಾರೆ. ಸ್ಲೋಗನ್, अपनी वृत्ति को श्रेष्ठ बनाओ तो आपकी प्रवृत्ति ಸ್ವತಃ ಶ್ರೇಷ್ಠ ಹೋ ಜಾಯೇಗಿ. ತಮ್ಮ ವೃತ್ತಿ, ತಮ್ಮ ಭಾವನೆಗಳನ್ನು ಶುಭ ಶ್ರೇಷ್ಠ ಮಾಡಿಕೊಂಡಾಗ ತಮ್ಮ ಪ್ರವೃತ್ತಿಯೂ ಕೂಡ ಬಹಳ ಶ್ರೇಷ್ಠ ಆಗಲಿಕ್ಕೆ ಸಾಧ್ಯ ಇದೆ. ಪ್ರವೃತ್ತಿ ಅಂದರೆ ನಮ್ಮ ಮಾತು, ವಚನ, ದೃಷ್ಟಿ, ಭಾವನಾ, ನಮ್ಮ ವ್ಯವಹಾರ, ನಮ್ಮ ನಡವಳಿಕೆ, ನಮ್ಮ ಚರಿತ್ರೆ, ಇದು ನಮ್ಮ ಪ್ರವೃತ್ತಿ, ಇದು ಕೂಡ ಶ್ರೇಷ್ಠ ಆಗ್ತದೆ. ಅವ್ಯಕ್ತಿ ಇಶಾರೆ, अब लगन की अग्नि को प्रज्वलित कर योग को ज्वालारूप बनाओ. ಈಗ ಲಗನದ ಅಗ್ನಿಯನ್ನ ಪ್ರಜ್ವಲಿತ ಮಾಡಿಕೊಂಡು ಯೋಗದ ಜ್ವಾಲೆಯ ರೂಪ ಆಗ್ರಿ. समय प्रमाण अब सर्व ब्राह्मण आत्माओं को समीप लाते हुए ज्वाला स्वरूप का वायुमंडल बनाने की सेवा करो. ಸಮಯ ಅನುಸಾರ ಸರ್ವ ಬ್ರಾಹ್ಮಣ ಆತ್ಮರನ್ನ ಸಮೀಪ ತರುವುದರ ಜೊತೆಗೆ ಜ್ವಾಲಾ ಸ್ವರೂಪದ ವಾಯುಮಂಡಲ ಮಾಡುವಂತಹ ಸೇವಾ ಮಾಡ್ರಿ. ಅಂಡರ್ಲೈನ್. ಸೇವಾ ಬಹಳಷ್ಟು ನಡೀತಾ ಇದೆ. ಬಾಬಾ ಬಯಸ್ತಾ ಇರುವಂಥ ಸೇವಾ ಅಂದರೆ ಸೂಕ್ಷ್ಮ ಸೇವಾ. ಸೂಕ್ಷ್ಮ ಸೇವಾ ಏನಾಗಿದೆ, ಜ್ವಾಲಾರೂಪದ ಯೋಗ ಅಗ್ನಿಯೊಳಗ ತಮ್ಮ ಆಂತರಿಕ ಸ್ಥಿತಿಯನ್ನು ಮೂಲ ಆತ್ಮ ಸ್ವರೂಪದಲ್ಲಿ ಸ್ಥಿತ ಮಾಡಿಕೊಂಡು ಈ ವಾಯುಮಂಡಲವನ್ನು ಪವರ್ಫುಲ್ ಮಾಡುವಂತಹ ಸೇವಾ ಮಾಡಲಿಕ್ಕೆ ನಿಮಿತ್ತ ಆಗ್ರಿ. ಉಸ್ಕೆ ಲಿಯೇ ಚಾಹೆ ಭಟ್ಟಿಯಾ ಕರೋ, ಅದಕ್ಕಾಗಿ ಭಲೆ ಭಟ್ಟಿಗಳನ್ನು ಮಾಡ್ರಿ, ಪರಸ್ಪರ ಸಂಘಟಿತ ಆಗಿ ರೂರಿಹಾನ್ ಮಾಡ್ರಿ, ಲೇಕಿನ್ ಜ್ವಾಲಾ ಸ್ವರೂಪಕ ಅನುಭವ ಕರೋ. ಅಂಡರ್ಲೈನ್. ಭಲೆ ಬಟ್ಟಿಗಳನ್ನು ಮಾಡ್ರಿ, ಸಂಘಟಿತ ರೂಪದ ಚರ್ಚಾ ಮಾಡ್ರಿ, ಆದರೆ ತಮ್ಮ ಸ್ವರೂಪ ಜ್ವಾಲಾ ಸ್ವರೂಪ ಆಗಬೇಕು ಅಂತಾರೆ ಬಾಬಾ. ಕರೋ ಅವ್ರ ಕರಾವೋ, ಮಾಡ್ರಿ ಮತ್ತು ಮಾಡಿಸ್ರಿ. ಇಸ್ ಸೇವಾ ಮೇ ಲಗ್ ಜಾವೋ ತೋ ಚೋಟಿ ಚೋಟಿ ಬಾತೆ ಸಹಜ ಪರಿವರ್ತನ್ ಹೋ ಜಾಯೇಗಿ. ಈ ಒಂದು ಸೇವೆಯಲ್ಲಿ ನೀವು ತೊಡಗಿದಾಗ ನಿಮ್ಮ ಚಿಕ್ಕ ಚಿಕ್ಕ ಎಲ್ಲ ಸಮಸ್ಯೆಗಳು, ಸಣ್ಣ ಸಣ್ಣ ಮಾತುಗಳು ಯಾವುದು ನಮಗೆ ನನ್ನ ಆತ್ಮದ ಆತ್ಮಿಕ ಸ್ಥಿತಿಯ ಅಟೆನ್ಷನನ್ನು ತನ್ನ ಕಡೆಗೆ ತಗೊಳ್ತದಲ್ಲ, ಅಂಥ ಎಲ್ಲ ಮಾತುಗಳು ಸಮಾಪ್ತ ಆಗ್ತಾವಂತಾರೆ ಬಾಬಾ. ಎಷ್ಟು ಸೂಕ್ಷ್ಮ ಮಾತಿದೆ.
ನಿಮ್ಮ ಎಲ್ಲ ಬ್ರಾಹ್ಮಣ ಜೀವನದ ಪುರುಷಾರ್ಥದಲ್ಲಿ ನಮ್ಗೆ ಯಾವುದು ಸ್ವಲ್ಪ ಅಡ್ಡಿ, ಆತಂಕ, ತೊಂದರೆ ಅಂತ ಅನಿಸ್ತಾ ಇದೆ, ಇದು ಸರಿ ಆಗಬೇಕು ಅಂತ ಸಂಕಲ್ಪ ಬರ್ತಾ ಇದೆ, ಅದೆಲ್ಲವೂ ಸರಿ ಆಗ್ತದ. ಒಂದು ವೇಳೆ ನೀವು ಜ್ವಾಲಾ ಸ್ವರೂಪದ ಯೋಗ ಅಗ್ನಿಯಲ್ಲಿ ಸ್ಥಿತ ಆದ್ರಿ ಅಂದ್ರ, ಸಂಘಟನೆಯಲ್ಲಿ ಯೋಗ ಮಾಡ್ತೀರಿ ಮತ್ತು ಮಾಡಿಸ್ತೀರಿ ಅಂತಂದರೆ ಅವಶ್ಯವಾಗಿ ಬಾಬಾ ಹೇಳ್ತಾರೆ ಎಲ್ಲ ಮಾತುಗಳು, ಸಮಸ್ಯೆಗಳು ಸಮಾಪ್ತಿಯಾಗಿ ಬಿಡ್ತವೆ.